ಆ ಕತ್ಲೆಯಲ್ಲಿ ನಿಂತಿದ್ದ ಆ ರೂಪ ಲೈಟ್ ಎಲ್ಲ ನಾನೇ ಆಫ್ ಮಾಡಿದ್ದು ಎಂಬುದನ್ನು ಕೇಳಿದ ರೋಶಿನಿಗೆ ತಕ್ಷಣ ಅರ್ಥ ಆಯ್ತು. ಇವನೇ ನನ್ನನ್ನ ಕೆಡಿಸ್ದ ಅಂತ ಫೋನ್ನಲ್ಲಿ ಹೇಳಿದವನು ಅಂತ ತಿಳಿದೊಡನೆ ಆ ರೂಪವನ್ನ ನೋಡಿ ಭಯ ಆಯ್ತು, ಜೊತೆಗೆ ಗೊಂದಲ ಕೂಡ ಆಯ್ತು. ಆ ವ್ಯಕ್ತಿ ಆರು ಅಡಿ ಎತ್ತರ ಇದ್ದ, ಆಜಾನುಬಾಹುವಾಗಿ ಒಂದೊಳ್ಳೆ ಬಾಡಿ ಬಿಲ್ಡರ್ ಹಾಗೆ ಅಗಲವಾಗಿದ್ದ. ಇದು ಆಕೆಯ ಭಯಕ್ಕೆ ಕಾರಣ. ಕನ್ಫ್ಯೂಷನ್ ಏನಂದ್ರೆ, ಎಲ್ಲರೂ ವಯಸ್ಸಿನ ಹುಡುಗಿಯರನ್ನ ಮೀಟ್ ಮಾಡುವಾಗ ಕಲರ್ಫುಲ್ ಲೊಕೇಶನ್, ಪ್ಲೆಸೆಂಟ್ ಆಗಿರೋ ಒಂದು ಒಳ್ಳೆಯ ಸ್ಥಳ, ಈ ರೀತಿಯ ಬ್ರೈಟ್ ಆದ ಜಾಗಗಳಲ್ಲಿ ಮೀಟ್ ಮಾಡ್ತಾರೆ ಅನ್ನೋದನ್ನ ರೋಶಿನಿ ಇದುವರೆಗೂ ಅಂದ್ಕೊಂಡಿದ್ಲು. ಆದ್ರೆ ಈ ವ್ಯಕ್ತಿ ಸಂಬಂಧ ಇಲ್ದಿರೋ ಯಾವುದೋ ಒಂದು ದೂರದಲ್ಲಿ ಇರೋ ವಿಲ್ಲಾಗೆ ತನ್ನನ್ನ ಕರೆಸ್ಕೊಂಡು ಈ ಜಾಗವನ್ನ ಪೂರ್ತಿ ಕತ್ತಲಾಗಿಸಿ ಯಾಕೆ ಈ ರೀತಿ ವಿಭಿನ್ನವಾಗಿ ತನ್ನನ್ನ ತಾನು ಪರಿಚಯಿಸ್ಕೊಳ್ತಿದ್ದಾನೆ ಅಂತ ಆಕೆಗೆ ಗೊಂದಲ ಆಯ್ತು. ಅದೇ ಸಮಯಕ್ಕೆ ಆತ ತನ್ನ ಕರ್ಣ ಕಠೋರವಾದ ಜೊತೆಗೆ ಗಂಭೀರವಾದ ಧ್ವನಿಯಲ್ಲಿ ಹಿತವಾಗಿ ಮಾತಾಡ್ತಿದ್ದ. ಈ ಕತ್ಲೆ ನಿನಗೆ ಕಂಫರ್ಟೇಬಲ್ ಆಗಿಲ್ವಾ ಅಂತ ಕೇಳ್ದ. ರೋಶಿನಿಗೆ ಏನು ಉತ್ತರ ಕೊಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಮೌನವಾಗಿದ್ದವಳು ಕಿಟಕಿ ಹತ್ತಿರ ತಿರುಗಿ ಆತನಿಗೆ ಬೆನ್ನು ಕಾಣುವ ಹಾಗೆ ನಿಂತಳು. ಆತ ಹೀಗೆ ವಿಭಿನ್ನವಾಗಿ ಪರಿಚಯಿಸಿಕೊಂಡ ರೀತಿ ಆಕೆ ಊಹಿಸಿರಲಿಲ್ಲ ಎಂಬ ಆತಂಕ ಒಂದು ಕಡೆ, ಏನಾದ್ರೂ ರಿಯಾಕ್ಟ್ ಮಾಡಿದ್ರೆ ಏನಾಗಬಹುದು ಎಂಬ ಗೊಂದಲ ಒಂದು ಕಡೆ. ಆಕೆಯ ಪರಿಸ್ಥಿತಿ ಬೆಂಕಿಯ ಮೇಲೆ ನಿಂತಂತಾಗಿದೆ. ತಕ್ಷಣ ಎರಡೂ ಕೈಗಳು ಆಕೆಯ ಹಿಂದೆಯಿಂದ ತಬ್ಬಿಕೊಂಡವು. ರೋಶಿನಿಗೆ ಒಂದು ಕ್ಷಣ ಗಾಬರಿ ಆಯಿತು. ಅಪ್ಪುಗೆಯಲ್ಲೇ ಇದ್ದ ಆ ಗಟ್ಟಿತನಕ್ಕೆ ಆಕೆಗೆ ಏನೂ ಮಾತಾಡೋಕ್ಕಾಗ್ಲಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿದ್ಲು. ಅಷ್ಟರಲ್ಲೇ ಆತ ಮೆಲ್ಲ ಧ್ವನಿಯಲ್ಲಿ ರೊಮ್ಯಾಂಟಿಕ್ ಫೀಲಿಂಗ್ನೊಂದಿಗೆ, ನಿನ್ನ ಈ ಮೈ ಬಿಸಿ ನನಗೆ ತುಂಬಾ ಹಿತ ಕೊಡ್ತಾ ಇದೆ ಅಂತ ಹೇಳ್ದ. ಆತ ಹೇಳಿದ ರೀತಿ ಆತನ ಅಪ್ಪುಗೆ ಹಿಡಿತದಲ್ಲಿ ತಡಬಡಾಯಿಸಿದ ರೋಶಿನಿ
ಇಲ್ಲಿ ನೋಡಿ, ನನ್ನನ್ನು ಬಿಟ್ಬಿಡಿ ಪ್ಲೀಸ್.
ಹೀಗೆ ನಡುಗೋ ಧ್ವನಿಯಲ್ಲಿ ಹೇಳಿದ್ಲು. ಅದನ್ನ ಲೆಕ್ಕಿಸದೆ ಆತ ಅದೇ ರೊಮ್ಯಾಂಟಿಕ್ ಧ್ವನಿಯಲ್ಲಿ ಕೊಂಚ ನಗ್ತಾ, ಸಾರಿ ರೋಶಿನಿ, ಬಿಡೋಕ್ಕಾಗಲ್ಲ ಅಂತ ಹೇಳ್ದ. ರೋಶಿನಿ ಸ್ವಲ್ಪ ಧೈರ್ಯ ಮಾಡಿ,
It's not fair. ನೀವು ನನಗ್ ಸಹಾಯ ಮಾಡಿದ್ದೀರಾ ಅಂತ ಹೇಳಿ ನನ್ನ ಹತ್ರ ಹೀಗೆಲ್ಲ ಅಡ್ವಾಂಟೇಜ್ ತಗೊಳ್ಳೋದು ತುಂಬಾ ತಪ್ಪು.
ಅಂತ ಹೇಳಿದ್ಲು. ಆಕೆ ಹೇಳಿದ್ದನ್ನೆಲ್ಲ ಸೀರಿಯಸ್ ಆಗಿ ತಗೊಳ್ಳದೆ ಇರೋ ಆತ ಆಕೆಯ ಕೊರಳಿನ ಹಿಂಭಾಗಕ್ಕೆ ಅವನ ಬಿಸಿ ಉಸಿರು ತಾಕುವ ಹಾಗೆ ನಿಂತು, ಹೆಲ್ಪ್ ಮಾಡಿದ್ದಕ್ಕೆ ನಿನ್ ಹತ್ರ ಅಡ್ವಾಂಟೇಜ್ ತಗೋತಿದ್ದೀನಿ ಅಂತ ನಿನ್ಗನ್ನಿಸ್ತಾ ಇದ್ಯಾ ಅಂತ ಹೇಳ್ದ. ರೋಶಿನಿಗೆ ಉತ್ತರ ಕೊಡೋಕ್ಕಾಗ್ಲಿಲ್ಲ.
ಅವನ ಬಿಸಿ ಉಸಿರಿನ ರೋಮಾಂಚನದಲ್ಲಿ ರೋಶಿನಿ ತೇಲಾಡ್ತಾ ಇದ್ಲು. ಮುಂದೆ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗದೆ ಗೊಂದಲಕ್ಕೊಳಗಾದ್ಲು. ಆಕೆಯ ಬಾಯಿಂದ ಬರ್ತಿದ್ದ ಮಾತುಗಳಲ್ಲಿ ಕೊಂಚ ಹಿಂಜರಿಕೆ ಇತ್ತು. ಒಂದಕ್ಕೊಂದು ಸಂಬಂಧ ಇಲ್ದಿರೋ ಹಾಗೆ ಮಾತಾಡೋಕ್ ಶುರು ಮಾಡಿದ್ಲು.
ಅದು ಬಂದು ನೀವು ನಾನು ಇದು
ಅಂತ ಬಡಬಡಾಯಿಸ್ತಾ ಇದ್ದಾಳೆ. ಆತ ಆಕೆಯ ಕೊರಳನ್ನ ಮೆಲ್ಲನೆ ಹಿಡಿದು ತಲೆಗೂದಲಿನ ಒಳಗೆ ಕೈ ಹಾಕಿ ವಾಸನೆ ನೋಡಿ ಕೊರಳನ್ನ ಕೂಡ ವಾಸನೆ ನೋಡ್ತಿದ್ದಾನೆ. ಮೆಲ್ಲ ಧ್ವನಿಯಲ್ಲಿ, ನೀನು ತುಂಬಾ ಫ್ರೆಶ್ ಆಗಿದ್ಯಾ, ಈ ವಾಸನೆ ಗುಡ್ ಸ್ಮೆಲ್ ಅಂತ ಹೇಳ್ದ. ಆಕೆ ತಕ್ಷಣ ಸ್ವಲ್ಪ ಸುಧಾರಿಸ್ಕೊಂಡು
ಅದು ನಾನೇನು ಮಾಡ್ಲಿಲ್ಲ, ಬಾತ್ರೂಮ್ನಲ್ಲಿದ್ದ ಬಾಡಿ ವಾಶ್ ಫ್ರೇಗ್ರೆನ್ಸ್ ಅದು
ಅಂತ ತೊದಲಿಸ್ತಾ ಹೇಳಿದ್ಲು. ಅದಕ್ಕೆ ಆತ ಅದೇ ಧ್ವನಿಯಲ್ಲಿ, ಅದು ನನ್ ಬಾಡಿ ವಾಶೆ, ನನಗೆ ತುಂಬಾ ಇಷ್ಟವಾದ ಫ್ಲೇವರ್ ಅದು, ನಿನಗೂ ಇಷ್ಟ ಆಗಿದೆ ಅಂತ ಅರ್ಥ ಆಯ್ತು ಅಂತ ಹೇಳ್ದ. ತಕ್ಷಣ ರೋಶಿನಿ
ಹೌದು, ಚೆನ್ನಾಗಿದೆ.
ಅಂತ ಹೇಳಿದ್ಲು. ಆತ ಮೆಲ್ಲನೆ ಆಕೆ ಕೊರಳಿನ ಹತ್ರ ತನ್ನ ಮೂಗನ್ನ ಇಟ್ಟು ವಾಸನೆ ನೋಡ್ತಾ, ಯಾವಾಗ್ಲೂ ನನ್ನ ಸೆಲೆಕ್ಷನ್ ಸೂಪರ್ ಆಗಿ ಇರುತ್ತೆ ಅಂತ ಹೇಳಿ ರೋಶಿನಿನ ತಬ್ಕೊಂಡ. ರೋಶಿನಿ ಈ ಅಪ್ಪುಗೆಯನ್ನ ಅರಿವಿಲ್ಲದೆ ಕಣ್ಮುಚ್ಚಿ ಆನಂದಿಸ್ತಾ ಇದ್ಲು. My selection is always precious ಹೀಗೆಂದು ಹೇಳಿದವನೇ ಥಟ್ಟಂತ ಆಕೆನ ಅವನ ಕಡೆ ತಿರುಗಿಸ್ಕೊಂಡು ಇನ್ಕ್ಲೂಡಿಂಗ್ you ಅಂತ ಹೇಳ್ದ. ತಕ್ಷಣ ಇದುವರೆಗೂ ಕಣ್ಮುಚ್ಕೊಂಡಿದ್ದ ರೋಶಿನಿ ಕಣ್ಬಿಟ್ಟು ಅಂತ ಕೇಳಿ ಆತನ ಅಪ್ಪುಗೆಯಿಂದ ದೂರ ಸರಿಯೋದಕ್ಕೆ ಯತ್ನಿಸಿದ್ಲು.
ವಾಟ್?
ಆದ್ರೆ ಆತನ ಗಟ್ಟಿಯಾದ ಬಾಹುವಿನ ಅಪ್ಪಿಗೆಯನ್ನ ಬಿಡಿಸ್ಕೊಳ್ಳೋದಕ್ಕೆ ಆಗದೆ ಸುಮ್ಮನಾದ್ಲು. ಆಮೇಲೆ
ನೀವು ನನ್ನನ್ನ ಹಿಂದೆಂದೂ ನೋಡಿಲ್ಲ, ಹಾಗಿರುವಾಗ ನನ್ನ ಯಾಕೆ ಹೀಗೆ
ಅಂತ ಅವನ ಮುಖನ ಕತ್ಲಲ್ಲಿ ನೋಡ್ತಾ ಕೇಳಿದ್ಲು. ಅವನು ನಗು ಮುಖದೊಂದಿಗೆ ಆ ಕತ್ಲಲ್ಲಿ ಪೆನ್ಸಿಲಲ್ಲಿ ಬಿಡಿಸಿರೋ ಚಿತ್ರದ ಹಾಗೆ ಕಾಣಿಸ್ತಾ ಇದ್ದ. ಆತ ಪ್ರೀತಿಯಿಂದ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ, you are right baby, ನನ್ನ ಲೈಫ್ನ ಒಳಗೆ ನಾನು ಯಾರನ್ನೂ ಅಷ್ಟು ಸುಲಭವಾಗಿ ಅಲೋ ಮಾಡಲ್ಲ. ಆದ್ರೆ ನೀನು ಯಾವುದೋ ಒಂದು ರೀತಿ ನನಗೆ ಇಷ್ಟ ಆಗಿದ್ಯಾ, ಅದಕ್ಕೆ ಹೇಳ್ತಾ ಇದ್ದೀನಿ, you are a special person in my life. ಹೀಗಂದು ಅವಳನ್ನ ಬಿಟ್ಟು you are special gift for me ಅಂತ ಖುಷಿಯಲ್ಲಿ ಕೇಕೆ ಹಾಕೋಕ್ ಶುರು ಮಾಡ್ದ. ಇದನ್ನ ಆಶ್ಚರ್ಯದಿಂದ ನೋಡಿದ ರೋಶಿನಿ ಸ್ವಲ್ಪ ಧೈರ್ಯ ತಂದ್ಕೊಂಡು,
ಇಲ್ನೋಡಿ, ನೀವು ನನ್ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅನ್ಕೋತೀನಿ. ನಾನು ಬೆಂಗಳೂರಿಗೆ ಹೊಸಬ್ಳು, ನಿಮ್ ಜೊತೆ ಸ್ವಲ್ಪ ದಿನ ಮಾತ್ರ ಉಳ್ಕೋತೀನಿ. ಯಾಕಂದ್ರೆ ನನಗೆ ಆದ ಕೆಲವು ಪರ್ಸನಲ್ ಸಮಸ್ಯೆಗಳಿವೆ, ಅವುಗಳಿಂದ ಪಾರಾಗೋಕೆ ಒಂದು ಸೇಫ್ಟಿ ಆಗಿರೋ ಜಾಗ ಬೇಕು. ಈ ಐಡಿಯಾದಿಂದಲೇ ನಿಮ್ ಹತ್ರ ಹೆಲ್ಪ್ ಕೇಳ್ದೆ.
ಅಂತ ರೋಶಿನಿ ಹೇಳ್ತಿರ್ಬೇಕಾದ್ರೇನೆ ಅಲ್ಲಿವರೆಗೂ ದೂರದಲ್ಲಿದ್ದ ಆತ ಪಕ್ಕಕ್ಕೆ ಬಂದು, ನೀನ್ ಹೇಳೋದೆಲ್ಲ ಓಕೆ ರೋಶಿನಿ, ಸೊ what, ಅಲ್ಲಿವರೆಗೂ you are main ಅಂತ ಅವಳನ್ನ ತಬ್ಕೊಂಡ. ರೋಶಿನಿಗೆ ಏನು ಅರ್ಥ ಆಗ್ತಿಲ್ಲ. Up to that you are mine ಅಂತ ಮತ್ತೆ ಹೇಳ್ದ. ಮತ್ತೆ ರೋಶಿನಿಗೆ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಆತನ ಆ ಅಪ್ಪುಗೆ ಗಡಸುತನ ಆಕೆಗೆ ಹಿಡಿಸ್ತು. ಅದಕ್ಕೋಸ್ಕರನೇ ಆತ ಏನ್ ಮಾಡಿದ್ರೂ ಎದುರು ಮಾತನಾಡದೆ ನಿಂತಿದ್ದೇನೆ ಅಂತ ಆಕೆಗೂ ಗೊತ್ತಾಯ್ತು. ಆತನ ಅಪ್ಪುಗೆ ಆಕೆಗೆ ಭದ್ರತೆ, ನಂಬಿಕೆ ನೀಡ್ತಾ ಇದೆ. ನಾಲ್ಕು ವರ್ಷಗಳು ಒಡನಾಟ ಇದ್ದ ರೋಹನ್ ಮುಟ್ಟುವಾಗ ಏರ್ಪಟ್ಟ ಅಸಹ್ಯ ಭಾವನೆ ಇವನು ಮುಟ್ಬೇಕಾದ್ರೆ ಯಾಕಿಲ್ಲ ಅಂತ ಯೋಚಿಸ್ತಾ ಮಾತಾಡದೆ ಸುಮ್ಮನಿದ್ಲು. ಅವನು ಆಕೆನ್ ತಬ್ಕೊಂಡೆ ನಿಂತಿದ್ದ. ಆತನ ಎತ್ತರಕ್ಕೆ ಹೋಲಿಸಿದ್ರೆ ಆಕೆ ಆತನ ಕೊರಳಿನವರೆಗೂ ಮಾತ್ರ ಇದ್ಲು. ಆಕೆಗಿಂತ ಆತ ಇಪ್ಪತ್ತು ಪಟ್ಟು ಹೆಚ್ಚು ಬಲಶಾಲಿ ಅಂತ ಆತ ತಬ್ಕೊಂಡ ಸಮಯದಲ್ಲೇ ಆಕೆಗೆ ಅರಿವಾಯ್ತು. ಮೆಲ್ಲನೆ ಧ್ವನಿಯಲ್ಲಿ ರೋಶಿನಿ
ಆ ಲೈಟ್ ಆನ್ ಮಾಡಬಹುದಲ್ವಾ
ಅಂತ ಕೇಳಿದ್ಲು. ತಕ್ಷಣ ಅವನು ಆ ಟೈಮ್ ಇನ್ನೂ ಬಂದಿಲ್ಲ ಅಂತ ಹೇಳ್ದ. ತಕ್ಷಣ ಆತನ ಕೈ ಮಿತಿ ಮೀರಿ ಆಕೆಯ ದೇಹದಲ್ಲಿ ಎಲ್ಲೆಲ್ಲಿಯೋ ಹೋಗಲಾರಂಭಿಸಿತು. ಸೊಂಟದ ಬಳಿ ಇದ್ದ ಆತನ ಕೈ ಮೆಲ್ಲನೆ ಮೇಲೆ ಬರ್ತಾ ತಂಪಾದ ಜಾಗದಲ್ಲಿ ಹೋಗ್ತಿರುವಾಗ್ಲೇ ತಕ್ಷಣ ಅವನ ಕೈ ಹಿಡ್ಕೊಂಡ್ಲು ರೋಶಿಣಿ.
ಏನ್ ಮಾಡ್ತಿದ್ದೀರಾ? ಬಿಡಿ ನನ್ನನ್ನ
ಅಂತ ದೂರ ಸರಿದ ರೋಶಿಣಿ ಮತ್ತೊಂದ್ ಕಡೆ ತಿರುಗಿ ನಿಂತ್ಕೊಂಡ್ಲು. ಆತ ಮತ್ತೆ ಹಿಂದೆಯಿಂದ ಬಂದು ತಪ್ಕೊಂಡ. ಸಾರಿ ರೋಶಿಣಿ, ನಿನ್ನ ಬಿಡೋಕ್ ನನಗ್ ಮನ್ಸೇ ಆಗ್ತಾ ಇಲ್ಲ ಅಂತ ಹೇಳಿ ಆಕೆ ಕೊರಳಿಗೆ ಮುತ್ತಿಟ್ಟು ಕಿವಿಯ ತುದಿಯನ್ನ ತುಟಿಗಳಿಂದ ಕೊಂಚ ಕಚ್ಚಿದ. ರೋಶಿಣಿಗೆ ಕೊಂಚ ಕಸಿವಿಸಿ ಅನಿಸ್ತಿದೆ. ಆಕೆ ಸಂಕೋಚದಿಂದ
ಪ್ಲೀಸ್ ಪ್ಲೀಸ್.
ಅಂತ ಕೊಂಚ ದೂರ ಸರಿದ್ಲು. ಆಕೆ ಆತನಿಂದ ಸರಿದು ದೂರ ಹೋಗಿ ನಿಂತಿದ್ದು ಅವನಿಗೆ ಗಿಲ್ಟ್ ಅನಿಸ್ತಾ ಇದೆ. ಅವಳ ಪಕ್ಕಕ್ಕೆ ಹೋಗಿ ಅವಳ ಮುಂದೆ ಮುಖಾಮುಖಿ ನಿಂತು ಮುಖವನ್ನ ನೇರವಾಗಿ ನೋಡ್ತಾ ಇದ್ದಾನೆ. ರೋಶಿನಿ ನೇರವಾಗಿ ಆತನ ಮುಖನ ನೋಡಲಾಗದೆ ತಲೆ ಬಗ್ಸಿ ನಿಂತಿದ್ದಾಳೆ. ಆತ ಮೆಲು ಧ್ವನಿಯಲ್ಲಿ, ನಿನಗೆ ನನ್ನ ಮುಖ ನೇರವಾಗಿ ನೋಡ್ಬೇಕು ಅಂತ ಅನ್ನಿಸ್ತಿಲ್ವಾ ರೋಶಿನಿ ಅಂತ ಹೇಳಿದ ತಕ್ಷಣ ರೋಶಿನಿ ತಲೆ ಎತ್ತಿ ನೋಡಿದ್ಲು. ರೋಶಿನಿಗೂ ಅವನಿಗೂ ನಡೆದ ಭಾವನೆಗಳ ಹೋರಾಟದ ಅಂತಿಮ ತೀರ್ಮಾನವಾದ್ರೂ ಏನು? ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.